ಮನೆಂದು ದುಡ್ಡು ಬಂಗಾರ ಪಂಗಾರ ಎಲ್ಲ ಒತ್ತಿ ಇಟ್ಟು ಎಲ್ಲ ಮಾಡಿ ಬೀಕ್ ಬೆಳ್ದೈತಪ್ಪ ಅಂದಾಗ ಹಾಕಬೇಕಲ್ಲ. ಔಷಧ ಗುತ್ತಂದು ಹಾಕ್ಬೇಕು, ಗೊಬ್ಬರ ಅಂತ ಐತಿ, ಆಳು ಐತಿ, ಎಲ್ಲ ಐತಿ. ಪರಿಸ್ಥಿತಿ ಈಗ ಮಳೆ ಈಗ ದೀಡ್ ತಿಂಗಳಾತು, ಹತ್ತಿದ ಮಳೆ ಒಟ್ಟೆ ಬಿಟ್ಟಿಲ್ಲ. ಇದ್ದಿದ್ದು ಏನು ಕಟ್ಟಿಗೆ ಒಂದು ನಿಂತೈತೆ ನೋಡಿ ಸರ್. ಮತ್ತೇನು ಅದ್ರಾಗ ಏನೇ ಇವು ಏನು ಉಳಿದಿಲ್ಲ. ಮುಂದದು ಪರಿಹಾರ ಅವರು ಗೌರ್ಮೆಂಟ್ನವ್ರು ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟು ಕೊಟ್ಟಿದ್ದು. ರೈತರನ್ನ ಏನೋ ಉಳಿಸ್ತಾರೋ ಏನಿಲ್ಲ.
ಗದಗ ಜಿಲ್ಲೆಯಲ್ಲಿ ಜಿಟಿಜಿಟಿ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಸಾಲ ಸೋಲ ಮಾಡಿ ಬೆಳೆದಿದ್ದ ಹೆಸರು ಬೆಳೆ ನಾಶವಾಗಿದೆ. ಅಂತೂರು ಬೆಂತೂರು ಗ್ರಾಮದ ರೈತರು ಮುಂಗಾರು ಬೆಳೆ ಹೆಸರನ್ನ ಬಿತ್ತನೆ ಮಾಡಿದ್ರು. ಕಳೆದ ವರ್ಷ ಭೀಕರ ಬರಗಾಲ ಎದುರಿಸಿ ಈ ಬಾರಿ ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ರು. ಆದ್ರೆ ಈ ಬಾರಿ ನಿರಂತರ ಮಳೆ ನಿದ್ದೆಗೆಡಿಸಿದೆ. ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಎಂದು ಅನ್ನದಾತರು ಒತ್ತಾಯ ಮಾಡಿದ್ದಾರೆ.
ಈಗ ನಾವು ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಹೆಸರಿನ ಕ್ಷೇತ್ರ ಭಾಳ ಮಾಡೀವಿ ರೀ. ನಮ್ಮ ಊರಾಗ ತೊಂಬತ್ತು ಪರ್ಸೆಂಟ್ ಹೆಸರು ಐತಿ. ಅದ್ರ ಪೈಕಿ ಈ ವರ್ಷ ಏನೋ ಹೋದ ವರ್ಷ ಅಂತೂ ಬರಗಾಲ ಆಗಿ ಲಾಸ್ ಆದ್ವಿ, ಏನು ಕಾ ಬರಲಿಲ್ಲ. ಪೂರ್ಣ ಮಳೆ, ಅತಿ ಮಳೆ ಆಗಿದ್ರಿಂದ ಅದು ಬೇರು ಕೊಳೆ ಬಂದು ಪೂರ್ಣ ಸತ್ಯನಾಶ ಆಗ್ಯಾವ ಹೆಸರು. ಏನಾರು ಒಂದು ಯೋಗ್ಯ ಪರಿಹಾರ ಕೊಡಲಿ, ಅಥವಾ ಬೆಳೆ ವಿಮೆ ತುಂಬಿರ್ತೀವಿ, ಬೆಳೆ ವಿಮೆ ಬರುವಂಗೆ ಮಾಡಲಿ.